ನಮಸ್ಕಾರ ವೀಕ್ಷಕರೇ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Super Saviruchiಗೆ ಸ್ವಾಗತ. ಇವತ್ತಿನ ದಿನ ನಾನೊಂದು ಇವಿನಿಂಗ್ ಸ್ನಾಕ್ಸ್ ಹೆಲ್ದಿಯಾಗಿರೋ Hara bhara kabab Recipeನ ನಿಮ್ಮೊಂದಿಗೆ ಶೇರ್ ಮಾಡ್ತಾಯಿದ್ದೀನಿ. ರೆಸ್ಟೋರೆಂಟ್ಗಳಲ್ಲೆಲ್ಲ ಸಿಗೋ ಈ Hara bhara kabab ಮನೆಯಲ್ಲಿ ನಾವು ಸುಲಭವಾಗಿ ಮಾಡ್ಕೋಬೋದು. ಬನ್ನಿ ರೆಸಿಪಿನ ಸ್ಟಾರ್ಟ್ ಮಾಡೋಣ. Hara bhara kabab ಮಾಡಲು ಮೊದಲಿಗೆ ನಾನಿಲ್ಲಿ 1 ಕಪ್ಪಷ್ಟು ಹಸಿ ಬಟಾಣಿ ತೊಗೊಂಡಿದ್ದೀನಿ. ಈ ಹಸಿ ಬಟಾಣಿ ನಾನು ಬಿಸಿ ನೀರು ಮುಂಚೆನೇ ಕುದಿಯಲು ಇಟ್ಟಿದ್ದೆ. ಈ ಬಿಸಿನೀರಿಗೆ 1 ಕಪ್ಪಷ್ಟು ಹಸಿ ಬಟಾಣಿನ ಹಾಕಬೇಕು. ಈ Hara bhara kababಗೆ ಮೇನ್ ಇಂಗ್ರೀಡಿಯೆಂಟ್ಸೇ ಈ ಫ್ರೆಶ್ ಬಟಾಣಿ ಮತ್ತು ಈಗ ಫ್ರೆಶ್ ಆಗಿರೋ ಪಾಲಕ್. ಇವೆರಡನ್ನು ಹಾಕೋದ್ರಿಂದ ಕಲರ್ ನಮಗೆ ಗ್ರೀನಾಗಿ ಕಬಾಬ್ಗೆಲ್ಲಿ ಚೆನ್ನಾಗಿರುತ್ತೆ ಗ್ರೀನ್ ಕಲರಲ್ಲಿ. ಈಗ ನೋಡಿ, ಇದನ್ನು ನನಗೆ ಪಾಲಕ್ ತೊಗೊಂಡಿದ್ದೀನಿ ಒಂದು ಸೂಳಷ್ಟು. ಒಂದು ಕಟ್ ಪಾಲಕ್ನ ಬಿಸಿ ನೀರಿಗೆ ಈಗ ಫಸ್ಟು ನಾನು ಬಟಾಣಿ ಹಾಕಿದ್ದೆ. ಈಗ ಇದು ಪಾಲಕ್ ಕೂಡ ಅದೇ ನೀರಿಗೆ ಹಾಕಿ ಸ್ವಲ್ಪ ಪಾಲಕ್ನ ಬ್ಲಂಚ್ ಮಾಡ್ಕೋಬೇಕು. ಸ್ವಲ್ಪ ಒಂದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ತುಂಬ ಹೊತ್ತು ಪಾಲಕೇನು ಬೇಯಿಸೋದು ಬೇಡ. ಜಸ್ಟ್ ಈಗ ಹಸಿ ಬಟಾಣಿ ಮತ್ತು ಪಾಲಕ್ ಎರಡು 1 ನಿಮಿಷ ಬಿಸಿ ನೀರಿಗೆ ಕುದಿಯೋ ನೀರಿಗೆ ಹಾಕಿ 1 ನಿಮಿಷ ಬಿಟ್ಟು ತೆಗೆದುಬಿಡಿ. ಕಲರ್ ಚೆನ್ನಾಗಿ ಗ್ರೀನ್ ಕಲರಾಗಿರುತ್ತೆ. ಜಾಸ್ತಿ ಹೊತ್ತು ಬೇಯಿಸಿದ್ರೆ ಕಲರ್ ಚೇಂಜ್ ಆಗುತ್ತೆ. ಸೊ ಜಸ್ಟ್ 1 ನಿಮಿಷ ಮಾತ್ರ ಬೇಯಿಸ್ಕೊಳ್ಳಿ. ಇವಾಗ ನೋಡಿ, ಇದು ಆಗಿದೆ. ನಾನಿಲ್ಲಿ ತೆಗಿತಾ ಇದ್ದೀನಿ. ನೋಡಿ, ಪಾಲಕ್ ಮತ್ತು ಬಟಾಣಿ ಎಷ್ಟು ಗ್ರೀನ್ ಕಲರಲ್ಲಿ ಕಾಣಿಸ್ತಾ ಇದೆ. ಈಗ ಇದನ್ನು ನಾನು ಬಿಸಿ ನೀರಿಂದ ತೆಗೆದು ಇಮಿಡಿಯೇಟಾಗಿ ಕೋಲ್ಡ್ ವಾಟರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹೀಗೆ ಹಾಕೋದ್ರಿಂದ ನಮಗೆ ಪಾಲಕ್ ಕಲರ್ ಚೇಂಜ್ ಆಗೋದಿಲ್ಲ ಮತ್ತು ಪಾಲಕ್ಕು ಬೇಯೋದು ಸ್ಟಾಪ್ ಆಗುತ್ತೆ. ಸೊ ನೋಡಿ, ಈಗ ನಾನು ಕೋಲ್ಡ್ ವಾಟ್ರಿಗೆ ಹಾಕಿ ಒಂದೆರಡು ನಿಮಿಷ ಹಾಗೆ ಬಿಡಿ ನೀರಲ್ಲಿ. ನಂತರ ಇದನ್ನು ನಾನು ನೀರೆಲ್ಲ ತೆಗೆದುಬಿಟ್ಟು ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಈಗ ನೋಡಿ, ಪಾಲಕ್ ಬಟಾಣಿ ನೀರೆಲ್ಲ ಜಸ್ಟ್ ಪ್ರೆಸ್ ಮಾಡಿ ನೀರೆಲ್ಲ ತೆಗೆದುಬಿಟ್ಟು ಗಟ್ಟಿಯಾಗಿ ಇದು ರುಬ್ಕೋಬೇಕಾಗತ್ತೆ. ಹೀಗೆ ಪ್ರೆಸ್ ಮಾಡಿ ನೀರಿನ ಅಂಶ ಎಲ್ಲ ತೆಗೆದುಬಿಡಿ. ಈಗ ಇದನ್ನು ಮಿಕ್ಸಿಯಲ್ಲಿ ನೀರು ಹಾಕ್ದೇ ಗ್ರೈಂಡ್ ಮಾಡ್ಕೋಬೇಕು ಗಟ್ಟಿಯಾಗಿ. ಈಗ ನೋಡಿ, ಫುಲ್ ನೈಸ್ ಮಾಡೋದೇನು ಬೇಡ, ಜಸ್ಟ್ ಈ ರೀತಿ ತರಿ ತರಿಯಾಗಿರಬೇಕು ಕಬಾಬ್ಗೆ. ಆವಾಗಲೇ ಆ ಬಟಾಣಿ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಗ್ರೀನ್ ಕಲರಾಗಿ ಬಂದಿದೆ. ಈ ರೀತಿ ಗ್ರೀನ್ ಬರಬೇಕಾದ್ರೆ ಈ ಪಾಲಕ್ ಬಟಾಣಿಯಿಂದನೇ Hara bhara ಕಬಾಬು ಕಲರು ಗ್ರೀನಾಗಿ ಇರುತ್ತೆ ನಮಗೆ. ಮತ್ತೆ ಎಕ್ಸ್ಟ್ರಾ ಕಲರ್ ಏನು ಹಾಕ್ಕೊಳ್ಳೋದು ಬೇಡ.
ಇವಾಗ ನಾನಿಲ್ಲಿ ಕಬಾಬ್ಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ ರುಬ್ಬಿ ಹಾಕ್ತಾಯಿದ್ದೀನಿ. ಮುಂಚೆನೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ನೀವು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಕೂಡ ಹಾಕ್ಕೋಬೋದು.
ಈಗ ನಾನಿಲ್ಲಿ 4 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದನ್ನು ಗ್ರೈಂಡ್ ಮಾಡಿಕೊಂಡು ಈ ರೀತಿ 1 ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ಕು ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ.
ಇವಾಗ ಇದರಲ್ಲಿ ನಾನು ಮುಂಚೆನೇ ಬೇಯಿಸಿರೋ ಆಲೂಗಡ್ಡೆನ ತೊಗೊಂಡಿದ್ದೀನಿ. ಆಲೂಗಡ್ಡೆ 2 ಆಲೂಗಡ್ಡೆನ ನಾನು ಬೇಯಿಸಿ ಅದನ್ನು ಚೆನ್ನಾಗಿ ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ. ಒಂದು ಆಲೂಗಡ್ಡೆನ ಈ ರೀತಿ ಬೇಯಿಸಿ ಹಾಕಿ ನಂತರ ಇದಕ್ಕೆ ನಾನು ತುರಿದಿಟ್ಕೊಂಡಿರೋ ಪನ್ನೀರ್ ಹಾಕ್ತಾಯಿದ್ದೀನಿ. ಇದು ಒಂದು ಅರ್ಧ ಕಪ್ಪಷ್ಟು ಪನ್ನೀರನ್ನ ಹಾಕೋಬೇಕು. ಈ ರೀತಿ ಪನ್ನೀರ್ ಮತ್ತು ಆಲೂಗಡ್ಡೆ ಹಾಕೋದ್ರಿಂದ ಕಬಾಬ್ ಎಕ್ಸ್ಟ್ರಾ ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ಪನ್ನೀರ್ ನಮಗೆ ಪ್ರೋಟೀನ್ ಎಲ್ಲ ಸಿಗುತ್ತೆ. ಇವಾಗ ಇದರಲ್ಲಿ ಸ್ಪೈಸಸ್ನ ಆ್ಯಡ್ ಮಾಡ್ಕೊಳ್ಳೋಣ. ಇದಕ್ಕೆ 1 ಟೀ ಸ್ಪೂನಷ್ಟು ಗರಂ ಮಸಾಲೆ ಹಾಕ್ತಾಯಿದ್ದೀನಿ ಮತ್ತು 1 ಟೀ ಸ್ಪೂನಷ್ಟು ಚಾಟ್ ಮಸಾಲ ಹಾಕಿ, ಚಾಟ್ ಮಸಾಲೆಯಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಆಮೇಲೆ ಇದಕ್ಕೆ ನಾನಿಲ್ಲಿ 1 ಟೀ ಸ್ಪೂನಷ್ಟು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಮತ್ತು 1 ಟೀ ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಚಿಲ್ಲಿ ಪೌಡ್ರ್ ನೀವು ನೋಡ್ಕೊಂಡು ಹಾಕಿ, ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು ಚಿಲ್ಲಿ ಪೌಡ್ರು, ಖಾರ ಬೇಡ ಅಂದರೆ. ಇವಾಗ ಇದನ್ನು ಒಂದು ಸಲ ಸ್ಪೂನಿಂದ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಇದರಲ್ಲಿ ನಾನು 1 ಕಪ್ಪಷ್ಟು ಬ್ರೆಡ್ ಕ್ರಮ್ಸ್ ಹಾಕ್ಕೊಳ್ಬೇಕಾಗುತ್ತೆ ಕಬಾಬ್ಗೆ. ಬ್ರೆಡ್ನ 4 ಸ್ಲೈಸ್ ಬ್ರೆಡ್ನ ನಾನು ಮಿಕ್ಸಿಯಲ್ಲಿ ಪುಡಿ ಮಾಡಿಕೊಂಡಿದ್ದೆ, ಅದನ್ನು ಈಗ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಬ್ರೆಡ್ನ ನಾವು ಮಿಕ್ಸಿಯಲ್ಲಿ ಪೌಡ್ರ್ ಮಾಡಿಕೊಂಡು ಈ ರೀತಿ ಬ್ರೆಡ್ ಕ್ರಮ್ಸ್ನ ರೆಡಿ ಮಾಡ್ಕೊಳ್ಳಿ. ಈಗ ಇದು ಕಬಾಬ್ಗೆ ಹಾಕಿ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡಿ. ಆಮೇಲೆ ಇದಕ್ಕೆ 2 ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ.
ಕಬಾಬು ಒಂದೊಂದು ಸಲ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇರುವಾಗ ಕ್ರ್ಯಾಕ್ ಬರುತ್ತೆ. ಸೊ ಅದಕ್ಕೋಸ್ಕರ ಬೈಂಡಿಂಗೋಸ್ಕರ 2 ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕಿ ಈಗ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡಿ.
ಮಧ್ಯ ಮಧ್ಯೆ ಆಲೂಗಡ್ಡೆ ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಇದು ಅನಿಸಿದ್ರೆ ಕೈಯಿಂದ ಚೆನ್ನಾಗಿ ಅದನ್ನು ಮ್ಯಾಶ್ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದೊಂದು ಗಟ್ಟಿ ಇರುತ್ತೆ ಆಲೂಗಡ್ಡೆ. ಈಗ ನೋಡಿ ಎಷ್ಟು ನೀಟಾಗಿದು ಮ್ಯಾಶ್ ಮಾಡಿಕೊಂಡು ನಾವು ಸ್ಟಫಿಂಗ್ನ ರೆಡಿ ಮಾಡ್ಕೋಬೇಕು. ಈ ರೀತಿ ನಾವು ಮಾಡಿಕೊಂಡು ಮುಂಚೆನೇ ರೆಡಿ ಇಟ್ಕೊಂಡ್ರೆ ಟಿಕ್ಕಿನ ಫ್ರೈ ಮಾಡಿಕೊಂಡು ಬೇಗ ಸರ್ವ್ ಮಾಡ್ಬೋದು. ಈಗ ನೋಡಿ ಇಷ್ಟ ಆಗಿದೆ. ಇವಾಗ ಇದನ್ನು ಚಿಕ್ಕ ಚಿಕ್ಕ ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿಕೊಂಡು ಈ ರೀತಿ ಕೈಯಿಂದನೇ ಕಟ್ಲೇಟ್ ಎಲ್ಲ ಮಾಡ್ತೀವಿ ನೋಡಿ, ಆ ರೀತಿ ಆ ಶೇಪಲ್ಲೂ ಮಾಡ್ಕೋಬೋದು ಅಥವಾ ನಮಗೆ ಬೇರೆ ಡಿಫ್ರೆಂಟಾಗೂ ರೌಂಡ್ ರೌಂಡಕ್ಕೂ ಮಾಡ್ಬೋದು. ಈಗ ನೋಡಿ ನಾನು ವಡ ಟೈಪಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಕೈಯಿಂದ ನಾವು ತಟ್ಕೊಂಡು ಸ್ವಲ್ಪ ದಪ್ಪಗೆ ಇರಲಿ, ಏಕೆಂದರೆ ಇದು ಫ್ರೈ ಆಗ್ತಾ ಒಳಗಡೆ ಆಲ್ರೆಡಿ ಎಲ್ಲ ಬೆಂದಿರೋದ್ರಿಂದ ತುಂಬ ಹೊತ್ತೇನು ಫ್ರೈ ಆಗೋದಕ್ಕೆ ಟೈಮ್ ಹಿಡಿಯಲ್ಲ, ಬೇಗ ಆಗುತ್ತಿದು. ನೋಡಿ ಈ ರೀತಿ ತಟ್ಕೊಂಡು ಇದ್ರ ಮೇಲ್ಗಡೆ ಚೆನ್ನಾಗಿ ಕಾಣಿಸೋದಕ್ಕೆ ನಾನಿಲ್ಲಿ ಒಂದು ಕ್ಯಾಶ್ಯೂನ ಹಾಕ್ತಾಯಿದ್ದೀನಿ, ಅರ್ಧ ಕ್ಯಾಶು. ಈ ರೀತಿ ಎಲ್ಲ ಕಬಾಬು ಕ್ಯಾಶು ಹಾಕಿ ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. ನೋಡೋದಕ್ಕೂ ಚೆನ್ನಾಗಿರುತ್ತೆ ಮತ್ತು ಟೇಸ್ಟ್ ಕೂಡ ಅಷ್ಟೇ ಸೂಪರಾಗಿರುತ್ತೆ. ಈಗ ಈ ರೀತಿ ನಾನು ಎಲ್ಲ ಕಬಾಬ್ನು ರೆಡಿ ಮಾಡಿಕೊಂಡು ಪ್ಲೇಟಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಒಂದು ಸಲ ಮಾಡ್ಕೊಂಡು ಇಟ್ಕೊಂಡು ಆಮೇಲೆ ನಾವು ಫ್ರೈ ಮಾಡಿಕೊಂಡ್ರೆ ಬೇಗ ಆಗುತ್ತೆ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಮಾಡಿ.
ಇವಾಗ ನೋಡಿ, ಎಲ್ಲ ಕಬಾಬು ಈ ರೀತಿ ನಾನು ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇದನ್ನೀಗ ಒಂದೊಂದಾಗಿ ಎಣ್ಣೆಯಲ್ಲಿ ಫ್ರೈ ಮಾಡೋಣ. ಇದನ್ನು ಡೀಪ್ ಫ್ರೈ ಮಾಡೋದೇನು ಬೇಡ, ಸ್ವಲ್ಪ ಎಣ್ಣೆಯಲ್ಲಿ ಶೆಲೋ ಫ್ರೈ ಮಾಡಿಕೊಂಡ್ರೂ ಸಾಕು. ಇದು ಚೆನ್ನಾಗಿ ಫ್ರೈ ಆಗುತ್ತೆ. ಆಲ್ರೆಡಿ ಒಳಗಡೆ ಎಲ್ಲ ಬೆಂದಿರೋದ್ರಿಂದ ನಮಗೆ ತುಂಬ ಹೊತ್ತೇನು ಫ್ರೈ ಮಾಡೋದಕ್ಕೆ ಟೈಮ್ ಹಿಡಿಯಲ್ಲ. ಆಲೂಗಡ್ಡೆನೂ ಬೇಯಿಸಿಕೊಂಡೆ ಹಾಕಿರೋದ್ರಿಂದ ಜಸ್ಟ್ ನಮ್ಮ ಮೇಲ್ಗಡೆ ಸ್ವಲ್ಪ ಲೈಟಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ನಾನು ಒಂದು ಕಡಾಯಿ ಇಟ್ಕೊಂಡು ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಈಗ ಒಂದೊಂದಾಗಿ ಕಬಾಬ್ನ ಅದಕ್ಕೆ ಹಾಕಿ ಫ್ರೈ ಮಾಡಿ. ಎಣ್ಣೆ ಒಂದು ಸಲ ಬಿಸಿ ಆದಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕು. ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿ. ತುಂಬ ಹೈ ಫ್ಲೇಮ್ ಇಟ್ಟರೆ ಕಲರ್ ಚೇಂಜ್ ಆಗುತ್ತೆ. ನಮಗೆ ಗ್ರೀನ್ ಕಲರಲ್ಲೇ ಇರಬೇಕು ಕಬಾಬುದು, ಅದಕ್ಕೋಸ್ಕರ ಲೋ ಟು ಮೀಡಿಯಮ್ ಇಟ್ಕೊಂಡು ಫ್ರೈ ಮಾಡೋಣ. ಇವಾಗ ನೋಡಿ, ಇದು ಒಂದು ಸಲ ಎಣ್ಣೆ ಕಾದಿದೆ. ನಾನು ಎಲ್ಲ ಕಬಾಬು ಹಾಕಿ ಜಸ್ಟ್ ಒಂದೊಂದು ನಿಮಿಷ ಅಷ್ಟೇ ಫ್ರೈ ಮಾಡಿಕೊಂಡ್ರೆ ಸಾಕು. ಈಗ ಈ ಕಡೆ ಫ್ಲಿಪ್ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಕಲರ್ ನೋಡಿ ಅಷ್ಟು ಗ್ರೀನಾಗೇ ಇದೆ ಇದು. ಈ ಕಲರಲ್ಲೇ ಇರಬೇಕು, ಆವಾಗಲೇ ನಮಗಿದು Hara bhara kabab ಚೆನ್ನಾಗಿರುತ್ತೆ. ತುಂಬ ಹೊತ್ತು ಹೈ ಫ್ಲೇಮ್ ಇಟ್ಟರೆ ಅದು ಕಲರ್ ಕೂಡ ಬ್ರೌನ್ ಆಗಿಬಿಡುತ್ತೆ ಫುಲ್ ಕಬಾಬ್. ನೋಡಿ ಎಷ್ಟು ಸೂಪರಾಗಿ ಬಂದಿದೆ ಅಂತ. ಎರಡೂ ಕಡೆಯೂ ಒಂದೊಂದು ನಿಮಿಷ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ಎಷ್ಟು ಮೇಲ್ಗಡೆ ಒಂದು ಲೇಯರ್ ಮಾತ್ರ ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸಾಫ್ಟಾಗಿರುತ್ತೆ ಕಬಾಬು. ಟೇಸ್ಟ್ ಮಾತ್ರ ನಿಮಗೆ ಸೂಪರಾಗಿರುತ್ತೆ. ಇದನ್ನು ಪುದೀನ ಚಟ್ನಿ ಜೊತೆ ಅಥವಾ ಸಾಸ್, ಟೊಮೊಟೊ ಸಾಸ್ ಜೊತೆಯೂ ಸರ್ವ್ ಮಾಡಿ. ನೋಡಿ, ಈ ಕಡೆಯೂ ಆಗಿದೆ. ಈಗ ನಾನು ಎರಡು ಕಡೆ ಸ್ವಲ್ಪ ಫ್ರೈ ಆದರೆ ಸಾಕು. ಈ ರೀತಿ ಕಲರ್ ಇದೇ ಥರ ಬರಬೇಕು. ತುಂಬ ಹೊತ್ತು ಇಟ್ಬಿಟ್ಟು ನೀವು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡೋದೇನು ಬೇಡ. ಜಸ್ಟ್ ನೋಡಿ, ಎರಡು ಕಡೆ ಫ್ಲಿಪ್ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಇದು ರೆಡಿಯಾಗಿದೆ. ಇದನ್ನು ನಾನು ತೆಗಿತಾ ಇದ್ದೀನಿ. ಒಂದು ಟಿಶ್ಯೂ ಟವಲಲ್ಲಿ ಎಲ್ಲ ಕಬಾಬ್ನು ತೆಗೆದುಬಿಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ರೆಸ್ಟೋರೆಂಟಲ್ಲಿ ಸಿಗುವಂಥ Hara bhara kabab ಮನೆಯಲ್ಲೇ ನಾವು ಸಿಂಪಲಾಗಿ ಮಾಡ್ಕೋಬೋದು. ಮತ್ತು ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಇವಿನಿಂಗ್ ಸ್ನಾಕ್ಸ್ ಥರ ಮಕ್ಕಳಿಗೆ ಡಿಫ್ರೆಂಟಾಗಿ ಮತ್ತು ಹೆಲ್ದಿ ಕೂಡ ಇರುತ್ತೆ ಇದು. ನಾವು ಪಾಲಕ್ ಸೊಪ್ಪು ಮತ್ತು ಪನ್ನೀರೆಲ್ಲ ಮಾಡೋದ್ರಿಂದ ಪ್ರೋಟೀನ್ ಎಲ್ಲ ಸಿಗುತ್ತೆ ಮಕ್ಕಳಿಗೆ. ಸೊ ಅದಕ್ಕೋಸ್ಕರ ಇದು ನಾವು ಮನೆಯಲ್ಲೇ ಈ ರೀತಿ ಸಿಂಪಲಾಗಿ ಮಾಡಿಕೊಟ್ರೆ ಇಷ್ಟಪಟ್ಕೊಂಡು ತಿಂತಾರೆ ಮಕ್ಕಳು. ಈ Hara bhara kabab recipe ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನ್ನ ರೆಸಿಪಿ ಇಷ್ಟ ಆದರೆ ಈ ರೆಸಿಪಿಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ರೆಸಿಪಿನ ಶೇರ್ ಮಾಡಿ. ಹಾಗೆ ಇನ್ನೊಂದು ಹೊಸ ಹೊಸ ಅಡುಗೆಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Hara bhara ಕಬಾಬ್ನ ಪುದೀನ ಚಟ್ನಿ, ಕೊತ್ತಂಬರಿ ಮತ್ತು ಪುದೀನ ಹಾಕಿ ಗ್ರೀನ್ ಕಲರ್ ಚಟ್ನಿ ಮಾಡ್ತೀವಿ ನೋಡಿ ಕಬಾಬ್ಗೆಲ್ಲ, ಆ ಚಟ್ನಿ ಜೊತೆ ಸರ್ವ್ ಮಾಡಿ ಸೂಪರಾಗಿರುತ್ತೆ. ಈ ಚಟ್ನಿ ಮಾಡೋದು ತುಂಬಾ ಸಿಂಪಲ್ಲು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಗ್ರೀನ್ ಚಟ್ನಿ ರೆಸಿಪಿನ ತೋರಿಸ್ತೀನಿ.
ಈಗ ಬಿಸಿ ಬಿಸಿಯಾದ ಹರಾಬರ ಕಬಾಬು ಸಾಸು ಅಥವಾ ಚಟ್ನಿ ಜೊತೆ ಎಂಜಾಯ್ ಮಾಡಿ. ಈ ರೀತಿ ಈವ್ನಿಂಗ್ ಸ್ನ್ಯಾಕ್ಸು ನೀವು ಖಂಡಿತವಾಗಿ ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನನ್ನ ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ Super Saviruchi ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.